ಅನಿಸ್ತದ
ನೀವೀಗ YATNAL ಅವರು ಕೂಡ ನಿಮ್ ನಿನ್ನೆ ಕೇಳಿದ್ರೆ ಅಂಗಡಿಯವ್ರು ಯಾರೇ ಅನ್ನೋದೇ ಗೊತ್ತಿಲ್ಲ ನನಗೆ ಅಂತ ಹೇಳಿದ್ರು.
ಸರ್.
ನೀವೇನಾದ್ರು ಸಂಪರ್ಕ ಮಾಡಿ
ನಾನು ನಾನು ಅವರು ಕೆಲ ನಾನು ಭಾಳ ಸಣ್ಣವ, ಇನ್ನು ಸಾದಾ ಮನುಷ್ಯ. ಕೆಲವೊಂದು ದೊಡ್ಡ ವ್ಯಕ್ತಿಗಳಿಗೆ ಸಣ್ಣ ವ್ಯಕ್ತಿಗಳ ಪರಿಚಯ ಇರೋದಿಲ್ಲ. ಅವ್ರ ಪರಿಚಯ ನನಗೆ ಭಾಳ ಇದೆ. ಅವ್ರ ಬಗ್ಗೆ ಪರಿಪೂರ್ಣವಾದ ಶಾಸಕರು, ಬಿಜಾಪುರ ಶಾಸಕರು, ಕೇಂದ್ರ ಸಚಿವರು, ಅವ್ರ ಬಗ್ಗೆ ಅಪಾರವಾದ ಪರಿಚಯ ಇದೆ. ಅವ್ರ ಬಗ್ಗೆ ನನಗೆ ಅಪಾರವಾದ ವಿಶ್ವಾಸನೂ ಇದೆ.
ನೀವು ಹೋಗಿ ಭೇಟಿ.
ಬಿಜಾಪುರ ಜಿಲ್ಲೆಯ ಭಾರತೀಯ ಜನತಾ ಪಕ್ಷದ ಜಿಲ್ಲೆ ಅಧ್ಯಕ್ಷರಾದಂಥ ಆರ್ ಎಸ್ ಪಾಟೀಲ್ ಕುಚ್ಬಾಳ್ ಅವರು ಭಾಳ ಒಳ್ಳೆಯ ರೀತಿಯಿಂದ ನಿರ್ವಹಿಸಿದರು ಚುನಾವಣೆ. ಅದು ಈಗ ಸದ್ಯ ಚುನಾವಣೆ ಪ್ರಕ್ರಿಯೆ ಪ್ರಾರಂಭ ಆಗಿದ್ದರಿಂದ ಇವತ್ತು ನಾನು ಗುರುಲಿಂಗಪ್ಪ ದುಂಡಪ್ಪ ಅಂಗಡಿ ಇವತ್ತು ಅಶ್ವಥ್ ನಾರಾಯಣ ಅವರ ನೇತೃತ್ವದಲ್ಲಿ ಮತ್ತು ಮುನಿಯಣ್ಣ ಶಂಕರ್ ಶಂಕರ ಅವರ ನೇತೃತ್ವದಲ್ಲಿ, ಶಂಕರ್ ಪಾಟೀಲ್ ನೇತೃತ್ವದಲ್ಲಿ ಇವತ್ತು ಚುನಾವಣೆಯ ಪ್ರಕ್ರಿಯೆಯನ್ನು ಮಾಡಿ ನನ್ನನ್ನು ಜಿಲ್ಲಾ ಅಧ್ಯಕ್ಷರನ್ನಾಗಿ ಘೋಷಣೆ ಮಾಡಿದ್ದಾರೆ.
ಶಂಕರ್ ಪಾಟೀಲ್.
ಈ ಗೋ ಕಾರ್ಯಕರ್ತರು, ಇದು ಎಲ್ಲ ಜಿಲ್ಲಾ ನಾಯಕರು, ರಾಜ್ಯ ನಾಯಕರು, ಅವರಿಗೆ ನಿಮ್ಮ ಮೂಲಕ ಮೊದಲು ನಾನು ಅಭಿನಂದನೆ ಹೇಳ್ತೇನೆ. ತಮ್ಮ ಎಲ್ಲ ಪತ್ರಿಕಾ ಮಾಧ್ಯಮದವರಿಗೂ ಕೂಡ ವಿಶೇಷವಾಗಿ ನಾನು ಅಭಿನಂದನೆ ಹೇಳ ಹೇಳಕ್ಕೆ ಇಚ್ಛೆಪಡ್ತೀನಿ. ಇವತ್ತು ನನಗೆ ಕೊಟ್ಟಂಥ ಜವಾಬ್ದಾರಿಯನ್ನು ಯಾವ ರೀತಿ ಆರ್ ಎಸ್ ಪಾಟೀಲ್ ಕುಚ್ಬಾಳ್ ಅವರ ಮಾರ್ಗದರ್ಶನದಲ್ಲಿ ಬಿಜಾಪುರ ಜಿಲ್ಲೆಯ ಎಲ್ಲ ಹಿರಿಯರ ಶಾಸಕರ, ಮಾಜಿ ಶಾಸಕರ ನೇತೃತ್ವದಲ್ಲಿ ಅವರ ಮಾರ್ಗದರ್ಶನ ತೆಗೆದುಕೊಂಡು ಏನು ಕಾಂಟ್ರವರ್ಸಿ ಆಗದ ರೀತಿಯಲ್ಲಿ ಮುಂದಿನ ದಿನಮಾನ ಮೂರು ವರ್ಷದಲ್ಲಿ ಬರ್ತಕ್ಕಂಥ ಈ ಜಿಲ್ಲಾ ಪಂಚಾಯತ್, ತಾಲೂಕು ಪಂಚಾಯತ್ ಚುನಾವಣೆಯಲ್ಲಿ ಸಕ್ರಿಯವಾಗಿ ಕೆಲಸ ಮಾಡಿ ಹೆಚ್ಚು ಭಾರತೀಯ ಜನತಾ ಪಕ್ಷ ಗೆಲ್ಲಲಿಕ್ಕೆ ಪ್ರಯತ್ನ ಮಾಡ್ತೀನಿ. ಅದ್ರ ಜೊತೆಗೆ ಬರ್ತಕ್ಕಂಥ ಶಾಸ ಎಮ್ ಎಲ್ ಎ ಎಲೆಕ್ಷನಲ್ಲಿ ಕೂಡ ಒಳ್ಳೆಯ ರೀತಿ ಕೆಲಸ ಮಾಡಿ ಬಿಜಾಪುರದಲ್ಲಿ ಎಂಟಕ್ಕೂ ಎಂಟು ಮತಕ್ಷೇತ್ರದಲ್ಲಿ ಸಕ್ರಿಯ ಕೆಲಸಗಾರನಾಗಿ ಎಲ್ಲರ ನಾಯಕರ ನೇತೃತ್ವದಲ್ಲಿ ಕೆಲಸ ಮಾಡಿ ಯಶಸ್ವಿ ಮಾಡಲಿಕ್ಕೆ ನಾನು ಪ್ರಯತ್ನ ಮಾಡ್ತೀನಿ.
ವಿಜಯಪುರ ಜಿಲ್ಲೆ ಬಿಜೆಪಿ ಮನೆಯೊಂದು ನಾಲ್ಕು ಬಾಗಿಲು ಎಂಟು ಬಾಗಿಲು ರೀತಿ ಇದೆ. ಇದನ್ನು ಯಾವ ರೀತಿ ಸರಿದೂಗಿಸ್ಲಿಕ್ಕೆ ಏನೋ ಪ್ಲಾನ್ ಮಾಡಿದ್ರ ಅಥವಾ ನೀವೀಗ YATNAL ಅವರು ಕೂಡ ನಿಮ್ ನಿನ್ನೆ ಕೇಳಿದ್ರೆ ಅಂಗಡಿಯವ್ರು ಯಾರೇ ಅನ್ನೋದೇ ಗೊತ್ತಿಲ್ಲ ನನಗೆ ಅಂತ ಹೇಳಿದ್ರು.
ಈಗ ನನಗೆ ಅನ್ನಿಸ್ತದ ಸರ್, ನಾನು ನಾನು ಅವರು ಕೆಲ ನಾನು ಭಾಳ ಸಣ್ಣವ, ಇನ್ನು ಸಾದಾ ಮನುಷ್ಯ.
ನೀವೇನಾದ್ರು ಸಂಪರ್ಕ ಮಾಡಿ
ಕೆಲವೊಂದು ದೊಡ್ಡ ವ್ಯಕ್ತಿಗಳಿಗೆ ಸಣ್ಣ ವ್ಯಕ್ತಿಗಳ ಪರಿಚಯ ಇರೋದಿಲ್ಲ. ಅವ್ರ ಪರಿಚಯ ನನಗೆ ಭಾಳ ಇದೆ. ಅವ್ರ ಬಗ್ಗೆ ಪರಿಪೂರ್ಣವಾದ ಶಾಸಕರು, ಬಿಜಾಪುರ ಶಾಸಕರು, ಕೇಂದ್ರ ಸಚಿವರು, ಅವ್ರ ಬಗ್ಗೆ ಅಪಾರವಾದ ಪರಿಚಯ ಇದೆ. ಅವ್ರ ಬಗ್ಗೆ ನನಗೆ ಅಪಾರವಾದ ವಿಶ್ವಾಸನೂ ಇದೆ.
ನೀವು ಹೋಗಿ ಭೇಟಿಯಾಗಿ ಏನಾದ್ರು ಭೇಟಿ
ಈ ಚುನಾವಣೆ ಪ್ರಕ್ರಿಯೆ ಆಗೈತಿ, ನಾನು ಅವ್ರಿಗೆ ಭೇಟಿ ಆಗ್ತಕ್ಕಂಥ ಪ್ರಯತ್ನವನ್ನು ಮಾಡ್ತೀನಿ. ಒಟ್ಟಾಗಿ ಎಲ್ಲರನ್ನೂ ನಾನು ಮನಸ್ಸು ಗೆದ್ದು ಕೆಲಸ ಮಾಡ್ತಕ್ಕಂಥ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತೀನಿ.
ಬಿಜೆಪಿ ಒಂದೇ ಬಾಗ್ಲ ಮಾಡ್ತೀರಿ ಈ ಬಾರಿ?
ಒಂದೇ ಬಾಗಿಲು ಮಾಡ್ಲಿಕ್ಕೆ ನಾನು ಸಾಕಷ್ಟು ನಮ್ಮ ಹಿರಿಯರು ಅದಾರ, ಆ ಹಿರಿಯರ ಕೆಲಸವನ್ನು ಮಾಡ್ತಾರೆ. ನನ್ನ ಕೆಲಸ ಸಣ್ಣ ನನ್ನ ಕೆಲಸ ನಾನು ಮಾಡ್ತೀನಿ.
Yes, thank you, thank you sir. ಒಂದು ನಿಮಿಷ.